ಹಿರೇಮಲ್ಲೂರು ಗ್ರಾಮದ ಅಂಗನವಾಡಿ ಕೇಂದ್ರ ಬಾಡಿಗೆ ಕಟ್ಟಡದಲ್ಲಿ ಅವಾಂತರ ಸೃಷ್ಟಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಹಿರೇಮಲ್ಲೂರು ಅಂಗನವಾಡಿ ಕೇಂದ್ರ ಬಾಡಿಗೆ ಕಟ್ಟಡ ಗ್ರಾಮಸ್ಥರಲ್ಲಿ ಆತಂಕವನ್ನ ಹುಟ್ಟಿಸಿದೆ. ಹಳೆ ಕಟ್ಟಡದ ಹದಗೆಟ್ಟ ಸ್ಥಿತಿಯಿಂದಾಗಿ ಬಾಡಿಗೆ ಮನೆಯಲ್ಲಿ ಮಕ್ಕಳಿಗೆ ಪಾಠ ಮಾಡುವುದು ಅನಿವಾರ್ಯವಾಗಿದೆ. ತಿಂಗಳಿಗೆ 2,000 ರೂಪಾಯಿಗೆ ಬಾಡಿಗೆ ಪಡೆದ ಅಂಗನವಾಡಿಯಲ್ಲಿ ಮಳೆಗಾಲದಲ್ಲಿ ನೀರು ಸೋರಿಕೆ ಆಗ್ತಾ ಇದೆ. ಇನ್ನು 2 ವರ್ಷಗಳಿಂದ ಸ್ವಂತ ಕಟ್ಟಡಕ್ಕಾಗಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳನ್ನ ಕೇಳಿದ್ರು ಯಾವುದೇ ಪ್ರಯೋಜನವಾಗಿಲ್ಲ. 2 ಗುಂಟೆ ಜಾಗ ಮಂಜೂರಾಗಿದ್ರು ಸ್ವಂತ ಕಟ್ಟಡ ನಿರ್ಮಾಣಕ್ಕೆ ಇನ್ನೂ ಚಾಲನೆ ಸಿಕ್ಕಿಲ್ಲ. ಅಂಗನವಾಡಿ ಕೇಂದ್ರಕ್ಕಾಗಿ ಸ್ವಂತ ಕಟ್ಟಡ ನಿರ್ಮಾಣಕ್ಕೆ ಗ್ರಾಮಸ್ಥರು ಹೋರಾಟದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಂಗನವಾಡಿ ಕೇಂದ್ರಕ್ಕಾಗಿ ಒತ್ತಾಯ ಮಾಡ್ತಿದ್ದಾರೆ. ಏನೋ ಸ್ವಂತ ಕಟ್ಟಡ ನಿರ್ಮಾಣಕ್ಕಾಗಿ ಗ್ರಾಮಸ್ಥರು ಹೋರಾಟ ಮಾಡುವುದಾಗಿ ಘೋಷಿಸಿದ್ದಾರೆ. ಇನ್ನು ಹಿರೇಮಲ್ಲೂರು ಗ್ರಾಮದಲ್ಲಿ 1300ಕ್ಕೂ ಅಧಿಕ ಜನಸಂಖ್ಯೆ ಇರುವಂತಹ ಇಲ್ಲಿನ ಅಂಗನವಾಡಿ ಕೇಂದ್ರವು ಬಾಡಿಗೆ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಎಂಬುದು ಕೇಳಿ ಬಂದಿರುವಂತದ್ದು. ಈ ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ಸ್ವಂತ ಕಟ್ಟಡವಿಲ್ಲದ ಕಾರಣ ಬಾಡಿಗೆ ಮನೆಯಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡಲಾಗ್ತಿದೆ. ಬಾಡಿಗೆ ಮನೆಗೆ ತಿಂಗಳಿಗೆ 2,000 ರೂಪಾಯಿಗಳನ್ನ ಪಾವತಿಸಲಾಗ್ತದೆ. ಹಳೆಯ ಕಟ್ಟಡವು ಬಿರುಕು ಬಿಟ್ಟು ಹಾಳಾಗಿದ್ದರಿಂದ ಈ ಬಾಡಿಗೆ ಮನೆಯನ್ನ ಆಶ್ರಯಿಸಲಾಗಿದೆ. ಈ ಬಾಡಿಗೆ ಕಟ್ಟಡದ ಸ್ಥಿತಿಯು ಅತ್ಯಂತ ಕಳಪೆಯಾಗಿದ್ದು ಮಳೆಗಾಲದಲ್ಲಿ ನೀರು ಸೋರಿಕೆ ಆಗುತ್ತದೆ. ಇನ್ನು ಇದರಿಂದ ಮಕ್ಕಳಿಗೆ ಅನಾನುಕೂಲವಾಗ್ತಾ ಇರೋದ್ರಿಂದ ಬಹಳಷ್ಟು ತೊಂದರೆ ಆಗ್ತಿದೆ. ಇನ್ನು ಅವರಿಗೆ ಒದಗಿಸುವ ಆಹಾರ ಪದಾರ್ಥಗಳು ಹಾಳಾಗ್ತಾ ಇದೆ. ಈ ಸಮಸ್ಯೆಯನ್ನ ಗ್ರಾಮಸ್ಥರು 2 ವರ್ಷಗಳಿಂದಲೂ ಕೂಡ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಕೂಡ ಇದುವರೆಗೂ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ. ಅಂಗನವಾಡಿ ಕೇಂದ್ರಕ್ಕಾಗಿ 2 ಗುಂಟೆ ಜಾಗವನ್ನ ಮಂಜೂರು ಮಾಡಲಾಗಿದ್ರು ಕೂಡ ಅದರ ಮೇಲೆ ಸ್ವಂತ ಕಟ್ಟಡ ನಿರ್ಮಾಣವಾಗದಿರೋದು ಗ್ರಾಮಸ್ಥರನ್ನ ಬೇಸರಗೊಳಿಸಿದೆ. ಇನ್ನು ಸ್ವಂತ ಕಟ್ಟಡಕ್ಕಾಗಿ ಅನೇಕ ಬಾರಿ ಅಧಿಕಾರಿಗಳನ್ನ ಭೇಟಿ ಮಾಡಿದ್ದಾರೆ, ಜೊತೆಗೆ ಜನಪ್ರತಿನಿಧಿಗಳನ್ನು ಕೂಡ ಭೇಟಿ ಮಾಡಿದ್ದಾರೆ. ಆದರೆ ಯಾವುದೇ ಪ್ರಯೋಜನ ಆಗಿಲ್ಲ. ಅಂಗನವಾಡಿ ಶಿಕ್ಷಕಿ ವೀಣಾ ಹುತ್ತಿನಗೌಡ್ರು ಅವರು ಈ ಸಮಸ್ಯೆಯ ಬಗ್ಗೆ ತಮ್ಮ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಸ್ವಂತ ಕಟ್ಟಡದ ಅಗತ್ಯವನ್ನ ಒತ್ತಿ ಹೇಳಿದ್ದಾರೆ. ಈ ಸಮಸ್ಯೆಯನ್ನ ನಿವಾರಿಸಲು ಸರ್ಕಾರ ಮತ್ತು ಸಂಬಂಧಿತ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳುವುದು ಅವಶ್ಯಕ ಅಂತ ಕೂಡ ಅವರು ಹೇಳಿರುವಂತದ್ದು. ಏನು ಹಿರೇಮಲ್ಲೂರು ಗ್ರಾಮದ ಅಂಗನವಾಡಿ ಕೇಂದ್ರದ ದುಸ್ಥಿತಿ ಇದು. ಹಳೆಯ ಕಟ್ಟಡ ಹೇಗಿದೆ ಅಂತ ನೋಡ್ತಿದೀವಿ. ಇರುವಂತ ಅಂಗನವಾಡಿ ಅಂದ್ರೆ ಸರ್ಕಾರದಿಂದ ಇರುವಂತ ಅಂಗನವಾಡಿ ಕಟ್ಟಡ ಹೇಗಿದೆ, ಜೊತೆಗೆ ಈಗ ಬಾಡಿಗೆಯನ್ನ ತೆಗೆದುಕೊಂಡು ಅಂಗನವಾಡಿ ನಡೆಸ್ತಾ ಇರುವಂತ ಕಟ್ಟಡ ಹೇಗಿದೆ, ಎರಡನ್ನು ಕೂಡ ನಾವು ತೋರಿಸ್ತಾ ಇದೀವಿ. ಆದ್ರೆ ಸರ್ಕಾರದಿಂದ ಇರುವಂತಹ ಅಂಗನವಾಡಿ ಸರಿಯಾಗಿಲ್ಲ, ಬಿರುಕು ಬಿಟ್ಟಿದೆ. ಆದ್ರೆ ಈಗ ಬಾಡಿಗೆ ತೆಗೆದುಕೊಂಡು ಮಾಡ್ತಾ ಇರುವಂತಹ ಅಂಗನವಾಡಿಯ ಪರಿಸ್ಥಿತಿ ಕೂಡ ಅದೇ ಇದೆ. ಅಂದ್ರೆ ಮಳೆ ಬಂದ್ರೆ ಸೋರಿಕೆ ಆಗುತ್ತೆ. ಆ ಸಂದರ್ಭದಲ್ಲಿ ಮಕ್ಳು ಏನ್ ಮಾಡ್ಬೇಕು, ಎಲ್ಲಿ ಪಾಠ ಹೇಳ್ತಾರೆ, ಆ ಮಕ್ಳನ್ನ ಎಲ್ಲಿ ನೋಡ್ಕೊಳ್ತಾರೆ? ಅವ್ರು ಕೊಡುವಂತಹ ದವಸ ಧಾನ್ಯಗಳು, ಆಹಾರ ಪದಾರ್ಥಗಳು ಕೂಡ ಮಳೆ ನೀರು ಸೋರಿಕೆ ಆಗೋದ್ರಿಂದ ಎಲ್ಲೋ ಒಂದ್ ಕಡೆ ಹಾಳಾಗುವಂತ ಸಾಧ್ಯತೆಗಳಿರುತ್ತೆ. ಇದನ್ನ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ ಅಂತ ಅಲ್ಲಿನ ಗ್ರಾಮಸ್ಥರೆಲ್ಲರೂ ಕೂಡ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ.
ಇದು 24ನೇ.
ಅಲ್ಲೇ ಭಾಳ ಇದಾಗೋದ್ರಿ ಅದು.
ಎಲ್ಲ ತಾಲೂಕು.
ಆಮೇಲೆ ಇಲ್ಲಿ ಗೋಡೆ ಪಡೆ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ರಮೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಈಗ ಹಿರೇಮಲ್ಲೂರು ಗ್ರಾಮದಲ್ಲಿ ಅಂಗನವಾಡಿ ಅಂತೂ ಇಲ್ಲ, ಬಾಡಿಗೆ ಒಂದು ಮನೆ ತಗೊಂಡು ಅಂಗನವಾಡಿ ನಡೆಸ್ತಾ ಇದ್ದಾರೆ. ಅದು ಕೂಡ ಸರಿಯಾಗಿಲ್ಲ, ಮಳೆ ಬಂದ್ರೆ ಸಮಸ್ಯೆ ಆಗ್ತಾ ಇದೆ. ಯಾಕೆ ಅಧಿಕಾರಿಗಳು ಇಲ್ಲಿ ಒಂದು ಅಂಗನವಾಡಿ ನಿರ್ಮಾಣ ಮಾಡ್ಲಿಕ್ಕೆ ಎಷ್ಟೊಂದು ಮೀನಾಮೇಷ ಎಣಿಸ್ತಾ ಇದ್ದಾರೆ?
ಎಸ್ ರಚನಾ, ಏನಪ್ಪಾ ಅಂತಂದ್ರೆ ಕಳೆದ 2 ವರ್ಷಗಳಿಂದ ಶಿಗ್ಗಾಂವಿ ತಾಲೂಕಿನ ಹಿರೇಮಲ್ಲೂರು ಗ್ರಾಮದಲ್ಲಿ ಏನಪ್ಪಾ ಒಂದು ಅಂಗನವಾಡಿ ಇದೆ. ಅದು ಒಂದು ಹಳೆ ಒಂದು ಕಟ್ಟಡ ಇತ್ತು ರಚನಾ.
ಹ್ಮ್
ಆ ಕಟ್ಟಡದ ಸೋರ್ತರ ಸಂಬಂಧ ಒಂದು ಸರ್ಕಾರಿಯ ಒಂದು ಬಾಡಿಗೆ ಮನೆ ಮಾಡಿ 2000 ರೂಪಾಯಿ ಬಾಡಿಗೆ ಕೊಟ್ಟು ಅದನ್ನ ನಡೆಸ್ತಾ ಇದೆ.
ಹ್ಮ್
ಆದ್ರಪ್ಪ ಏನಪ್ಪಾ ಅಂತಂದ್ರೆ ಇಲ್ಲಿ ಒಂದು ಸ್ವಂತ ಕಟ್ಟಡ ಇಲ್ಲ ಅನ್ನೋದು ಗ್ರಾಮಸ್ಥರು ಒಂದು ಆಪಾದನೆ, ಒಳ್ಳೆ ಅಂಗನವಾಡಿ ಏನು ಶಿಕ್ಷಕರು ಅವರ ಆಪಾದನೆ. ಏನಪ್ಪಾ ಅಂತಂದ್ರೆ ಅಲ್ಲಿ ಈಗ ಗ್ರಾಮದಲ್ಲಿ 1300 ಜನಸಂಖ್ಯೆ ಇದೆ, ಆದ್ರೆ ಅಲ್ಲಿ ಇರೋದು ಒಂದು ಅಂಗನವಾಡಿ ಕಟ್ಟಡ ಮಾತ್ರ.
ಹ್ಮ್
ಆದ್ರೂ ಅದು ಆ ಅಂಗನವಾಡಿ ಕಟ್ಟಡನು ಈಗ ಸೋರ್ತಾ ಇದೆ.
ಹ್ಮ್
ಏನಪ್ಪಾ ಮಳೆ ಬಂದ್ರೆ ಸೋರ್ತಾ ಇದೆ, ಅಲ್ಲಿ ಈಗ ಆಹಾರ ಸಾಮಗ್ರಿಗಳು ಕೊಳತು ಹೋಗ್ತಾ ಇದಾವೆ. ಹಿಂಗಾಗಿ ಸರ್ಕಾರಕ್ಕೆ ಅವರು ಮನವಿ ಮಾಡಿದ್ದಾರೆ, ನಮ್ಗೊಂದು ಅಂಗನವಾಡಿ ಕಟ್ಟಡ ನಿರ್ಮಿಸಿಕೊಡಿ, ನಮಗೊಂದು ಸೂಕ್ತವಾದ ಕಟ್ಟಡ ನಿರ್ಮಿಸಿಕೊಡಿ ಅಂತ ಹೇಳ್ತಾ ಇದ್ರು.
ಹ್ಮ್.
2 ವರ್ಷಗಳಿಂದ ಅವರು ಕೇಳ್ತಾ ಇದ್ರು, ಆದ್ರೂ ಕೂಡ ಸರ್ಕಾರ ಮಾತ್ರ ಇಲ್ಲಿವರೆಗೂ ಎಚ್ಚೆತ್ತುಕೊಂಡಿಲ್ಲ ರಚನಾ.
ಓಕೆ, ಈಗ ಇದೇ ರೀತಿ ಮುಂದುವರೆದ್ರೆ ಅಥವಾ ಗ್ರಾಮಸ್ಥರು ಹೇಗೆ, ಅಂದ್ರೆ ಅಲ್ಲಿನ ಪೋಷಕರು ಹೇಗೆ ಮಕ್ಕಳನ್ನ ಕಳಿಸ್ಕೊಡ್ತಾರೆ, ಭಯ ಇರಲ್ವಾ ಅವ್ರಿಗೆ ಅಂತ?
ಎಸ್ ಸರ್, ಈಗ ಹಿಂಗಾಗಿದೆ. ಮೊದಲು ಈಗ 500ರಿಂದ 600 ಮಕ್ಕಳು ಇಲ್ಲಿವರೆಗೆ ಬರ್ತಾ ಇದ್ರು. ಇವಾಗ ಈಗ ಒಂದು ಏನಪ್ಪಾ ಅಂದ್ರೆ ಶಾಲೆ ಒಂದು ಬಾಡಿಗೆ ಮನೆ ಕೊಟ್ಟಿರೋದಲ್ಲ, ಆ ಮನೆ ಸೋರ್ತಾ ಇದ್ರಿಂದ ಅಲ್ಲಿ ಈಗ ಬೆಳವಣಿಗೆ ಎಷ್ಟಂದ್ರೆ 60ರಿಂದ 70 ಮಕ್ಕಳು ಮಾತ್ರ ಬರ್ತಾ ಇದಾರೆ ರಚನಾ. ಯಾಕಪ್ಪ ಅಂದ್ರೆ ಅವ್ರಿಗೆ ಭಯ ಇದೆ, ಏನಪ್ಪಾ ಇದು ಬಾಡಿಗೆ ಮನೆ ಮಾಡಿ ಕೊಟ್ಟಿದ್ರೆ ಅದು ಸೋರ್ತಾ ಇದೆ, ಮುಂದೆ ಏನಾದ್ರು ಹೆಚ್ಚಿಗೆ ಮಳೆ ಆದ್ರೆ ನಮ್ಮ ಮಕ್ಕಳಿಗೆ ಅನಾಹುತ ಆಗುತ್ತೆ ಅಂತ ಭಯದಿಂದ ಈಗ ಅವರು ಪಾಲಕರು ಕೂಡ ತಮ್ಮ ಮಕ್ಕಳನ್ನು ಅಂಗನವಾಡಿ ಸೇರ್ಸ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಖಂಡಿತ ಖಂಡಿತ ರಮೇಶ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಇನ್ನು 2 ವರ್ಷಗಳಿಂದ ಇಲ್ಲೊಂದು ಸ್ವಂತ ಕಟ್ಟಡಕ್ಕಾಗಿ ಮನವಿಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದುವರೆಗೂ ಕೂಡ ಯಾವುದೇ ಮನವಿಗೆ ಸ್ಪಂದಿಸಿಲ್ಲ, ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಬಹಳಷ್ಟು ಸಮಸ್ಯೆ ಆಗುತ್ತೆ. ಈಗಲೇ ಅಂಗನವಾಡಿಗೆ ಮಕ್ಕಳನ್ನ ಕಳಿಸುವವರ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ. ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ಬೇಕಾಗುತ್ತೆ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಮಕ್ಕಳು ಎಲ್ಲಿಗೆ ಹೋಗ್ತಾರೆ? ಅಂಗನವಾಡಿನೇ ಇಲ್ಲ ಅಂತ ಅಂದಾಗ, ಮಕ್ಕಳಿಗೆ ಒಂದು ಬೇಸಿಕ್ ಗೊತ್ತಾಗಿಲ್ಲ ಅಂದಾಗ ಶಾಲೆಗೆ ಹೋಗೋದು ಹೇಗೆ? ಇದೆಲ್ಲವನ್ನು ಕೂಡ ಅಧಿಕಾರಿಗಳು ಗಮನ ವಹಿಸಿ ಇಲ್ಲಿ ಒಂದು ಅಂಗನವಾಡಿಯನ್ನ ಮಾಡ್ಕೊಡ್ಬೇಕು ಅನ್ನೋದು ಅಲ್ಲಿನ ಗ್ರಾಮಸ್ಥರ ಒಂದು ಆಗ್ರಹವಾಗಿದೆ.
ಕಟ್ಟಡಕ್ಕೆ ಬೇಕಾಗಿದ್ದ ಜಾಗೆ ಮತ್ತು
ಜಾಗೆ ವ್ಯವಸ್ಥೆ ಆಗೈತಿ ಸರ.
ಜಾಗೆ ಮತ್ತು ದಾಖಲಾತಿಗಳು.
ಸ್ಯಾಂಕ್ಷನ್ ಆಗ ಬರ್ರಿ, ಕೈ ತಗೊಂಡ್ರಿ ಬರ್ರಿ. ಓ ಯಾರ ಅವ ಚಡ್ಡಿ ತೆಗ್ದು. ನಿಮ್ ಊರ್ ಯಾವ್ದು? ಯಾವ ನಿಮ್ ತಾಲೂಕ್ ಯಾವ್ದು? ಸಿಗ್ಗಾಂವ್. ಜಿಲ್ಲಾ ಹಾವೇರಿ. ನಿಮ್ ದೇಶ ಯಾವ್ದು? ಭಾರತ. ನಿಮ್ ರಾಜ್ಯ ಯಾವ್ದು? ಕರ್ನಾಟಕ. March, April, May, June, July, August, September, October, November, December.
ಇದು ಅಲ್ಲೇ ಭಾಳ ಇದಾಗದ್ರಿ ಅದು. ಆಮೇಲೆ ಇಲ್ಲಿ ಗೋಡೆ.
ನಮಗೆ ಮಕ್ಕಳಿಗೆ ಅಂಗನವಾಡಿ ಹತ್ಯೆ ಆಗಿದೆ ರೀ. ಆಮೇಲೆ ಎಲ್ಲಿ ಬೇರೆ ಕಡೆ ಜಾಗ ಬಾಡಿಗೆ ಸಿಗದ ಕಾರಣ ನಾವಿಲ್ಲೇ ತೊಗೊಂಡಿದ್ದೇವೆ ರೀ ಬಾಡಿಗೆನ. ಗೌರ್ಮೆಂಟ್ 2000 ರೂಪಾಯಿ ಬಾಡಿಗೆ ಕೊಡುತ್ತೆ. ಗೌರ್ಮೆಂಟಿಗೆ ನಾವು ತಿಳಿಸಿದೇವೆ ರೀ, ಹಿಂಗೆ ನಮಗೆ ಅಂಗನವಾಡಿಯನ್ನು ಮಾಡಿಕೊಡ್ರಿ ಅಂತ ಹೇಳಿ. ಆದರೆ ಅವರು ಇನ್ನೂ ಅದ್ರ ಬಗ್ಗೆ ಏನು ವಿಚಾರ ಮಾಡಿಲ್ಲ ರೀ. ಮತ್ತು ಪಂಚಾಯತಿಗೂ ಮತ್ತು ಎಲ್ಲ ಅಧಿಕಾರಿಗಳಿಗೂ ತಿಳಿಸೇವ್ರಿ. ಆಮೇಲೆ ಹೊಳ್ಳಿ ನಮ್ಮ ಹಿರೇ
ಎಷ್ಟು ವರ್ಷ ಆಯ್ತು ಮೇಡಮ್ ಇದು? ಎಷ್ಟು ವರ್ಷ ಆಯ್ತು ಮೇಡಮ್ ನೀವು ಈಗ ಬಾಡಿಗೆ ಇದ್ರಾಗಿದ್ದ?
ಇದು 2 ವರ್ಷ ಆಯ್ತು ರೀ ನಮಗೆ ಬಾಡಿಗೆ ಇದ್ದು ನಾವು.
ಏ ಅನ್ಕ ಉಚ್ಕೊಂಡ್ ಕುಂದ್ರಿ ಅನ್ಕ
ಆಮೇಲೆ ನಮ್ಗೆ ಬೇರೆ ಕಡೆ ಎಲ್ಲಿ ಜಾಗ ಇಲ್ಲ ರೀ ಹೋಗ್ಬೇಕಂದ್ರೆ.
ಹಿಡ್ಕೊಂಡ್ ಕುಂದ್ರಿ.
ಇಲ್ಲೇ ನಮ್ಗೆ ಸ್ವಲ್ಪ ಇದ್ದಿದ್ದೊಳಗೆ ಇದೇ ಸ್ವಲ್ಪ ಇದು ಐತೆ ಅಂತ ಇದನ್ನ ತೊಗೊಂಡಿದ್ದೇವೆ ಬಾಡಿಗೆ ನಾವು.
ಸ್ವಂತ ಕಟ್ಟಡ ಏನಾದ್ರು ಹೇಳಿದ್ರ ಮೇಡಮ್?
ಹಾಂ, ಕೊಟ್ಟಿದ್ದೇವೆ ರೀ ಸರ್. ಈಗ ನಾವು ಸರ್ ಹೇಳಿದ್ದೇವೆ, ಮೇಲೆ CDP ಅವ್ರಿಗೆ ಹೇಳಿದ್ದೇವೆ, ಮತ್ತು PDO ಅವ್ರಿಗೆ ಹೇಳಿದೇವೆ ರೀ, ಮತ್ತು ಊರ ಗಣ್ಯರಿಗೆ ತಿಳಿಸೇವಿ, ಬಾಲ ವಿಕಾಸ ಸಮಿತಿಯ ಅಧ್ಯಕ್ಷರಿಗೂ ತಿಳಿಸಿದೇವೆ ರೀ. ಅವರು ಎಲ್ಲ ನೋಡ್ತಾರೆ, ಹಾಗೆ ಹೋಗ್ತಾ ಇದ್ದಾರೆ. ಯಾರು ಅದನ್ನು ಒತ್ತಾಯ ಮಾಡಿ ಮಾಡ್ತಾ ಇಲ್ಲ ಮುಂದೆ ಹೋಗಿ. ಅದಕ್ಕೆ ಅಧ್ಯಕ್ಷರಿಗೂ, ಪಂಚಾಯತಿಯ ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೂ ತಿಳಿಸಿದ್ದೇವೆ.
ಮೇಡಮ್, ಈಗ ಮಳಿ ಗಿಳಿ ಬಂತಂದ್ರೆ ಹೆಂಗ್ರಿ ಮೇಡಮ್?
ನಮ್ಮ ಅಂಗನವಾಡಿ ಮಳೆ ಬಂದರೆ ಏನು ಸ್ವಲ್ಪ ನಾವು ಮಕ್ಕಳನ್ನ ಹೊರಗಡೆ ಬಿಡಲ್ಲ ರೀ ಸರ್. ಮಕ್ಕಳನ್ನ ನಾವು ವ್ಯವಸ್ಥಿತವಾಗಿ ಇಲ್ಲೇ ಇಟ್ಕೊಂಡು, ಇದೇ ಒಂದು ಸ್ವಲ್ಪ ಹೆಚ್ಚಿಗಿರೋದಕ್ಕೆ ಇದನ್ನೇ ಇಟ್ಕೊಂಡು ಕೊಡ್ತಾ ಇದ್ದೇವೆ ರೀ. ಒಳಗೆ ನಮಗೆ ಅಡುಗೆ ಮಾಡಲಿಕ್ಕೆ ಅಲ್ಲಿ ಒಂದು ಸ್ವಲ್ಪ ಸೋರ್ತಿದೆ ರೀ. ಈಗ ಮಂಗೆ ಬಂದು ಹಂಚಿರೋದ ಕಾರಣ ಅದು ಮಳೆ ಸೋರ್ತಾ ಇದೆ ರೀ. ಅಲ್ಲೇ ಒಂದು ಅಡುಗೆ ಮನೆಯಲ್ಲಿ ಸೋರುತ್ತೆ ಸರ್.
ಶಿವ ನಿನ್ನಿಂದ ಅದ.
ಕಟ್ಟಡಕ್ಕೆ ಬೇಕಾಗಿದ್ದ ಜಾಗೆ ಮತ್ತು
ಜಾಗೆ ವ್ಯವಸ್ಥೆ ಆಗೈತಿ ಸರ್.
ಜಾಗೆ ಮತ್ತು ದಾಖಲಾತಿಗಳು.
ಸಂಕ್ಷನ್ ಆಗ ಏ ಬರ್ರಿ, ಕೈ ತಗೊಂಡ್ರಿ ಬರ್ರಿ. ಓ ಓ ಯಾರ? ಏ ಸೈಯದ.
ಆಮೇಲೆ ಚಡ್ಡಿ ತೆಗ್ದು.